ದಾನ ಮಾಡುವುದರಿಂದ ಬಡತನವು ನಾಶವಾಗುತ್ತದೆ. ಒಳ್ಳೆಯ ನಡತೆಯಿಂದ ಒಳ್ಳೆಯ ಗತಿಯು ಪ್ರಾಪ್ತವಾಗುತ್ತದೆ. ಒಳ್ಳೆಯ ಜ್ಞಾನವು ಅಜ್ಞಾನವನ್ನು ನಾಶ ಮಾಡುತ್ತದೆ. ಮನಸ್ಸಿನಲ್ಲಿರುವ ಒಳ್ಳೆಯ ಭಾವನೆಯು ಭಯವನ್ನು ದೂರ ಮಾಡುತ್ತದೆ. ದಾನ ಮಾಡುವುದರಿಂದ ಸಂಪತ್ತು ಅಕ್ಷಯವಾಗುವುದೆಂದು ಹಿರಿಯರು ಹೇಳುತ್ತಾರೆ. ಒಳ್ಳೆಯ ನಡತೆಯುಳ್ಳವನಿಗೆ ಒಳ್ಳೆಯ ಗತಿಯೇ ಪ್ರಾಪ್ತವಾಗುತ್ತದೆ. ಯಾವುದೇ ವಿಷಯದಲ್ಲಿ ಜ್ಞಾನವನ್ನು ಸಂಪಾದಿಸಿದರೆ ಅದರ ಬಗ್ಗೆ ಇದ್ದ ಅಜ್ಞಾನ ನಾಶವಾಗುವುದು ಸರ್ವವಿದಿತ. ಒಳ್ಳೆಯ ಭಾವನೆಯನ್ನು ಹೊಂದಿದವನು ಯಾರನ್ನು ಸಂಶಯಿಸುವುದಿಲ್ಲ ಮತ್ತು ಉಳಿದವರಲ್ಲಿಯೂ ಅಂತಹ ಒಳ್ಳೆಯ ಭಾವನೆಯು ಬರುವಂತೆ ಮಾಡುತ್ತಾನೆ. ಹಾಗಾಗಿ ಅವನಿಗೆ ಯಾರಿಂದಲೂ ಭಯವಿಲ್ಲ. ಕಾಮಕ್ಕೆ ಸಮನಾದ ರೋಗವಿಲ್ಲ, ಮೋಹಕ್ಕೆ ಸಮನಾದ ಶತ್ರುವಿಲ್ಲ, ಕೋಪಕ್ಕೆ ಸಮನಾದ ಬೆಂಕಿ ಇಲ್ಲ, ಜ್ಞಾನಕ್ಕೆ ಮೀರಿದ ಸುಖ ಯಾವುದೂ ಇಲ್ಲ. ಕಾಮವೆಂದರೆ ಅಪೇಕ್ಷೆಗಳು, ಆಸೆಗಳು ಹೆಚ್ಚಿದಂತೆ ಅವುಗಳ ಪೂರೈಕೆಗೆ ಹಲವು ಅಹಿತಕರವಾದ ಅಭ್ಯಾಸಗಳನ್ನು ಮಾಡಿಕೊಳ್ಳುತ್ತಾನೆ. ಅದರಿಂದ ಹಲವಾರು ರೋಗಗಳಿಗೆ ಆಹ್ವಾನ ಕೊಟ್ಟಂತೆ ಆಗುವುದು. ಮೋಹವೆಂದರೆ ಮಕ್ಕಳು, ಬಂಧುಗಳು, ಧನ ಮುಂತಾದವುಗಳ ಮೇಲೆ ಇರುವ ಅತಿಯಾದ ವ್ಯಾಮೋಹ. ಇವರೆಲ್ಲ ನನ್ನವರು, ಇದೆಲ್ಲ ನನ್ನದು ಎಂಬ ಅಜ್ಞಾನದಿಂದ ಅವುಗಳ ಮೇಲೆ ಅಭಿಮಾನ ಬೆಳೆಸಿಕೊಳ್ಳುವನು. ಮಕ್ಕಳು, ಬಂಧುಗಳು ದೂರ ಮಾಡಿದಾಗ, ನಶ್ವರವಾದ ಐಶ್ವರ್ಯ ನಾಶವಾದಾಗ ಅವೇ ಶತ್ರುಗಳಾಗಿ ದುಃಖಕ್ಕೆ ಕಾರಣವಾಗುವುದು. ಕೋಪವು ನಮ್ಮಲ್ಲಿಯೇ ಇರುವ ಅಗ್ನಿ. ಮನುಷ್ಯನಿಗೆ ಕೋಪ ಬಂದಾಗ ವಿವೇಚನೆ ಮಾಯವಾಗುವುದು. ಅದರಿಂದ ಅನರ್ಥಗಳು ಸಂಭವಿಸಬಹುದು. ಕೋಪದಲ್ಲಿ ಕುಯ್ದುಕೊಂಡ ಮೂಗಿನಂತೆ ತನಗೆ ನಷ್ಟವಾಗುವ ಸಂದರ್ಭಗಳೇ ಹೆಚ್ಚು. ಇದೆಲ್ಲವನ್ನು ಜಯಿಸಿ ನಿಜವಾದ ಜ್ಞಾನವನ್ನು ಸಂಪಾದಿಸಿದರೆ ಮನುಷ್ಯ ಅತ್ಯಂತ ಸುಖಿಯಾಗುತ್ತಾನೆ. ಮನುಷ್ಯನು ಒಂಟಿಯಾಗಿ ಜನಿಸುತ್ತಾನೆ ಮತ್ತು ಸಾಯುವಾಗಲೂ ಒಬ್ಬನೇ ಹೋಗುತ್ತಾನೆ. ಮಧ್ಯದಲ್ಲಿ ತಾನು ಮಾಡಿರುವ ಶುಭ ಮತ್ತು ಅಶುಭ ಕರ್ಮಗಳ ಫಲವನ್ನು ಅವನೇ ಭೋಗಿಸಬೇಕು. ದುಷ್ಕರ್ಮಗಳಿಗೆ ಅನುಸಾರವಾಗಿ ಅವನೇ ನರಕದಲ್ಲಿ ಬೀಳುತ್ತಾನೆ. ಸತ್ಕರ್ಮಗಳನ್ನು ಮಾಡಿದರೆ ಉತ್ತಮ ಗತಿಯನ್ನು ಕೂಡ ಅವನೇ ಪಡೆಯುತ್ತಾನೆ. ಮನುಷ್ಯನು ಈ ಲೋಕಕ್ಕೆ ಬರುವಾಗ ಅವನ ಪೂರ್ವ ಕರ್ಮಗಳನ್ನು ಬಿಟ್ಟು ಬೇರೆ ಯಾರು ಅವನ ಜೊತೆ ಬರುವುದಿಲ್ಲ. ಇಲ್ಲಿಗೆ ಬಂದ ನಂತರ ಬಂಧು ಬಾಂಧವರು ಮುಂತಾದ ಅಭಿಮಾನವನ್ನು ಬೆಳೆಸಿಕೊಳ್ಳುತ್ತಾನೆ. ಆದರೆ ಅವರಾರು ಇವನ ಕರ್ಮ ಫಲಗಳನ್ನು ಭೋಗಿಸಲು ಬರುವುದಿಲ್ಲ. ಅವರವರ ಕರ್ಮವನ್ನು ಅವರವರೇ ಅನುಭವಿಸಬೇಕು. ಜೊತೆಗೆ ಮತ್ತು ಹೊಸ ಹೊಸ ಕರ್ಮಗಳನ್ನು ಮಾಡುತ್ತಾನೆ. ಅವು ದುಷ್ಕರ್ಮಗಳಾಗಿದ್ದರೆ ಅವನನ್ನು ನರಕಕ್ಕೆ ಒಯ್ಯುತ್ತದೆ. ಸತ್ಕರ್ಮಗಳಾಗಿದ್ದರೆ ಸದ್ಗತಿಯನ್ನು ಕೊಡಿಸುತ್ತವೆ. ಎಲ್ಲಕ್ಕೂ ಅವನೊಬ್ಬನೇ ಹೊಣೆ. ಬ್ರಹ್ಮಜ್ಞಾನಿಗೆ ಸ್ವರ್ಗವು ತೃಣ ಸಮಾನವು, ಶೂರನಿಗೆ ತನ್ನ ಜೀವಿತವು ತೃಣ ಸಮ. ಆಸೆಯನ್ನು ಗೆದ್ದವನಿಗೆ ಸ್ತ್ರೀಯಲ್ಲಿ ಆಸೆ ಇರುವುದಿಲ್ಲ. ನಿಸ್ಪೃಶ್ಯನಾದವನಿಗೆ ಇಡೀ ಜಗತ್ತೇ ತೃಣ ಸಮಾನವಾಗಿರುತ್ತದೆ. ಬ್ರಹ್ಮಜ್ಞಾನಿಗೆ ಸ್ವರ್ಗಾದಿ ಲೋಕಗಳಲ್ಲಿ ಆಸಕ್ತಿ ಇರುವುದಿಲ್ಲ. ಸ್ವರ್ಗಾದಿಗಳು ಕಾಮ್ಯ ಕರ್ಮಗಳಿಂದ ದೊರೆಯಬಹುದಾದ ಲೋಕಗಳು. ಅಂತಹ ಲೌಕಿಕ ಕಾಮನೆಗಳನ್ನು ಮೀರಿ ಆತ್ಮಜ್ಞಾನಿಯಾದವನು ಬ್ರಹ್ಮಜ್ಞಾನಿ ಎನಿಸುವನು. ಅವನು ಆಪ್ತ ಕಾಮನು. ಸ್ವರ್ಗಾದಿ ಲೋಕಗಳ ಭೋಗ ಭಾಗ್ಯಗಳಲ್ಲಿ ಅವನಿಗೆ ಆಸಕ್ತಿ ಇರುವುದಿಲ್ಲ. ಶೂರನು ಯುದ್ಧದಲ್ಲಿ ತನ್ನ ಜೀವವನ್ನೇ ಮುಡುಪಾಗಿಟ್ಟು ಯುದ್ಧ ಮಾಡುತ್ತಾನೆ. ಯುದ್ಧದಲ್ಲಿ ಜಯವನ್ನು ಗಳಿಸುವುದಕ್ಕಾಗಿ ಅವನು ತನ್ನ ಜೀವವನ್ನೇ ಕೊಡಲು ಸಿದ್ಧನಾಗಿರುತ್ತಾನೆ ಹೊರತು ಸೋತು ಹಿಮ್ಮೆಟ್ಟುವುದಿಲ್ಲ.
ಜಿತೇಂದ್ರಿಯನಾದ ಯೋಗಿಯು ಕಾಮವನ್ನು ಗೆದ್ದಿರುತ್ತಾನೆ. ಅವನು ಸ್ತ್ರೀಯನ್ನು ನೋಡಿದರೂ ವಿಚಲಿತನಾಗುವುದಿಲ್ಲ. ಎಲ್ಲ ರೀತಿಯ ಆಸೆಗಳನ್ನು ಗೆದ್ದು ನಿಸ್ಪೃಶನಾದ ವ್ಯಕ್ತಿಗೆ ಜಗತ್ತಿನಿಂದ ಆಗಬೇಕಾದ್ದೇನು ಇರುವುದಿಲ್ಲ. ಜಗತ್ತಿನ ಭೋಗ ಭಾಗ್ಯಗಳೆಲ್ಲ ಅವನಿಗೆ ತೃಣಸಮ. ಪ್ರಯಾಣ ಕಾಲದಲ್ಲಿ ವಿದ್ಯೆಯೇ ಸ್ನೇಹಿತರು, ಮನೆಯಲ್ಲಿ ಮಡದಿಯೇ ಮಿತ್ರ ಸಮಾನಳು. ರೋಗಿಯಾದವನಿಗೆ ಔಷಧವೇ ಸ್ನೇಹಿತನು, ಮರಣ ಹೊಂದಿದವನಿಗೆ ತನ್ನ ಧರ್ಮವೇ ಗೆಳೆಯನು. ವಿದೇಶಗಳಿಗೆ ಪ್ರಯಾಣ ಮಾಡಿದಾಗ ಅಲ್ಲಿ ಪರಿಚಿತನು ಬಂಧುಗಳು ಇಲ್ಲದೆ ಇರಬಹುದು. ಅಂತಹ ಸಂದರ್ಭದಲ್ಲಿ ವಿದ್ಯಾವಂತನು ತನ್ನ ವಿದ್ಯೆಯ ಬಲದಿಂದಲೇ ಅಲ್ಲಿ ಬೇಕಾದ ಅನುಕೂಲಗಳನ್ನು ಗಳಿಸಿ ಸುಖವಾಗಿ ಜೀವಿಸಬಲ್ಲನು. ಮನೆಯಲ್ಲಿ ಗೃಹಿಣಿಯ ಪಾತ್ರ ಬಹಳ ಮುಖ್ಯ. ಪತಿವ್ರತಳಾದ ಅಂತಹ ಮಡದಿಯು ಪುರುಷನ ಎಲ್ಲ ಅವಶ್ಯಕತೆಗಳನ್ನು ಗಮನಿಸಿ ಅವನಿಗೆ ಸುಖವನ್ನು ನೀಡುತ್ತಾಳೆ. ಸನ್ಮಿತ್ರನ ಹಾಗೆ ಸಲಹೆ ಕೊಡುತ್ತಾಳೆ, ಗುಟ್ಟನ್ನು ರಕ್ಷಿಸುತ್ತಾಳೆ. ಹೀಗೆ ಮನೆಯಲ್ಲಿ ಮಡದಿ ಇದ್ದರೆ ಮಿತ್ರನಿದ್ದ ಹಾಗೆ. ರೋಗಿಯಾದವನಿಗೆ ಅದನ್ನು ವಾಸಿ ಮಾಡಿಕೊಳ್ಳುವುದೇ ಮೊದಲ ಉದ್ದೇಶ. ಇಲ್ಲದಿದ್ದರೆ ಜೀವನ ದುರ್ಭರವಾದೀತು. ಔಷಧದ ಸೇವನೆಯೇ ರೋಗ ನಿವಾರಕ. ಔಷಧಿಗಳೇ ಅವನ ಮಿತ್ರನು. ಮೃತನಾದ ನಂತರ ಅವನು ಮಾಡಿರುವ ಧರ್ಮವೇ ಅವನಿಗೆ ಸದ್ಗತಿದಾಯಕವು, ಅವನಿಗೆ ಅದೇ ಮಿತ್ರನು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.